ಇದೇ ವೇಳೆ ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ರಾಯಚೂರು ಉತ್ಸವವನ್ನು ಜನವರಿ 29, 30 ಹಾಗೂ 31ರಂದು ಆಯೋಜಿಸಲು ನಿರ್ಧರಿಸಲಾಗಿತ್ತು. ಆದರೆ ಆ ಸಮಯದಲ್ಲಿ ಅಧಿವೇಶನ ನಡೆಸುವುದರಿಂದ ಆ ಸಮಯದಲ್ಲಿ ರಾಯಚೂರು ಉತ್ಸವವನ್ನು ರದ್ದುಗೊಳಿಸಿ ಫೆಬ್ರವರಿ 5, 6 ಹಾಗೂ 7ರಂದು ನಡೆಸಲು ತೀರ್ಮಾನಿಸಲಾಗಿದೆ ಎಂದರು. 8ರಂದು ರಾಜಹಳ್ಳಿನಲ್ಲಿ ಪರಿಶಿಷ್ಟ ವರ್ಗಗಳ ಸಮುದಾಯ ಜಾತ್ರೆ ಇರುವುದರಿಂದ ಫೆಬ್ರವರಿ 5, 6 ಹಾಗೂ 7ಕ್ಕೂ ರಾಯಚೂರು ಜಿಲ್ಲಾ ಉತ್ಸವವನ್ನು ನಡೆಸಲಾಗುತ್ತದೆ ಎಂದು ಹೇಳಿದರು. ರಾಯಚೂರು ಕೋಟೆಗೆ ವಿದ್ಯುತ್ ದೀಪಾಲಂಕಾರ ಮಾಡಲು 1.30 ಕೋಟಿ ವೆಚ್ಚದಲ್ಲಿ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗುತ್ತಿದ್ದು, ಕೋಟೆಯ ಸೌಂದರ್ಯೀಕರಣಕ್ಕೆ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಮಾವಿನಕೆರೆಗೆ ನಗರದ 15 ಕಡೆಗಳಿಂದ ಒಳಚರಂಡಿ ನೀರು ಬರುತ್ತಿದ್ದು, ಮೊದಲ ಹಂತದಲ್ಲಿ 2.5 ಕೋಟಿ ವೆಚ್ಚದಲ್ಲಿ 7 ಕಡೆಯಿಂದ ಚರಂಡಿ ನೀರು ಕೆರೆಗೆ ಹೋಗದಂತೆ ನಿಲ್ಲಿಸಿ ಅದನ್ನು ಬೇರೆ ಕಡೆಗೆ ಹರಿಯುವಂತೆ ಮಾಡಲು ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುತ್ತಿದೆ. ನಂತರ ಎರಡನೇ ಹಂತದಲ್ಲಿ ಅಮೃತ ಯೋಜನೆಯಡಿ ಉಳಿದ 8 ಕಡೆಗಳಲ್ಲಿ ಕಾಮಗಾರಿಗಳನ್ನು ಮಾಡುವ ಮೂಲಕ ಕೆರೆಗೆ ಚರಂಡಿ ನೀರು ಬರುವುದನ್ನು ಸಂಪೂರ್ಣವಾಗಿ ತಡೆಗಟ್ಟಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಅಣ್ಣ ವೀರೇಶ್ ಅಣ್ಣ ಹಿಂದೆ ಬಾ.
ಸ್ವಲ್ಪ ಸ್ವಲ್ಪ ಬರ್ರಿ, ಹಿಂದೆ ಬರ್ರಿ ಸ್ವಲ್ಪ ಸರ್.
ಏನು ತಿಪ್ಪಳ ಬಿದ್ದಿದ್ದಿ ಗೊತ್ತಾ?
ನೀನು ಮ್ಯಾಲಿಟ್ಟು ನಾನು ತೆಳಗ್.
ಜ್ಯೋತಮಾಗ್ರಾಪಯಾಮಿ ದೀಪಂ ನಿರಾಜಯಾಮಿ. ಸ್ವಪ್ರಕಾಶ ಮಹಾದೇವ ಸರ್ವಾಂತಶ್ಚಿಮರಾಪಯಾಮಿ. ಓಂ ರಾಜಾದಿರಾಜಾಯ ಪ್ರಸಯ್ಯಸಾಯಿನೆ ನಮೋ ವಯಂ ರಾಜಾದಿರಾಜಾಯ ಪ್ರಸಯ್ಯಸಾಯಿನೆ.
ಕಳಸದ ಹಾಡು ಆಡ್ರಿ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ.
ಹೋದ್ಮೇಲೆ ಎರಡು ಎಲ್ಲ ಚಡ್ಡಿ ಬಿಚ್ಚು ನಮ್ಮ.
ಹ್ಞೂ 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 ಆಯ್ತು. ಹಾಂ, ಚಲೋ ಚಲೋ.
ಯೂಸ್ ಮಾಡಿ
ಹಾಂ ಹಾಂ ಹಾಂ.
ತಡ್ರಿ ತಡ್ರಿ ತಡ್ರಿ, DC ಸಾಹೇಬ್ರು.
ಸರ್.
ಸರ್ ಇಲ್ಲಿ ನೋಡಿ ಸರ್.
ಬಾಬಾ.
ಸರ್, ಈ ಕಡೆ ಬರ್ರಿ ಸರ್ ಇಲ್ಲಿ. ಓಯ್ ಒಂಚೂರು.
ಮೊನ್ನೆನೇ ಜಪ್ಪಲಲ್ಲಿ
ಹಾಂ.
ನೀರೆಲ್ಲ ಈ ಕಡೆ ಕಳಿಸಿ ಇದನ್ನ ಸೆಲ್ಟ್ ತೆಗೆದು ಬಿಡ್ಬೋದು ಸರ್. ಅವ್ರಿಗೇನಿಲ್ಲ, ನಾವು ಡೀಸೆಲ್ ಕೊಟ್ರೆ ಸಾಕು, ಉಳಿದದ್ದೆಲ್ಲ ಅವರೇ ಮಾಡ್ತಾರೆ. BJS ಅಲ್ಲ, ಅದು ಲಾಸ್ಟ್ ಟೈಮ್ ಅಲಿಗೇಷನ್ ಆಯ್ತಲ್ಲ, ಭಾರತೀಯ ಜೈನ್ ಸಮಾಜ ಅವ್ರು ಮಾಡ್ತಾರೆ.
ಅರ್ಧ ಮಾಡಿ ಯಾಕೆ ಹೋದ್ರು? ಇಲ್ಲ ಮಾಡ್ಯಾರ. ಅಲ್ಲ, ಅಲ್ಲಿ ಮಾಡಿದ್ರೆ ಇಲ್ಲ ಬ್ರದರ್, ಈಗ ಕರೆಕ್ಟ್ ನೀವು ಹೇಳಿದ್ರು.
ಈ ಮುಂದಿನ ಸರಿ ಏನ್ ಮಾಡ್ಬೋದು ಸರ್, ಈ ನೀರು ಈ ಕಡೆ ಸ್ಟೋರ್ ಆಗ್ತದ
ಅವ್ರಿಗೆ ನಾವೇ 5 ಕೋಟಿ ರೂಪಾಯಿ ಚಿಲ್ಲರೆ ಕೊಡಿಸಿದ್ದು ಕುಮಾರಸ್ವಾಮಿ ಇದ್ದಾಗ ಡೀಸೆಲ್ಗೆ.
ಅಲ್ಲ, ಅದು ಆ ಹಳ್ಳಿಗಳದು
ಎಲ್ಲೂ ಗೌರ್ಮೆಂಟ್ ಕೊಡಲಿಲ್ಲ, ಆರ್ಡರ್ ಕೊಡಿ. ಎಲ್ಲಿ ಇವ್ರ ಹತ್ರ ಮಾಡಿದ್ವಿ ಎಲ್ಲ ಕಡೆ, ಬಂಡೆಪ್ಪ ಕಾಶಂಪುರ ನಾವೆಲ್ಲರೂ ಅನ್ಬೋದಲ್ಲ, ಒಂದು ಕಡೆ ಮಾಡಲಿಲ್ಲ ಅವರು. ಅವರು ಎತ್ಕೊಂಡು ಹೋಗಿ ಅಲ್ಲಿ ಡೆಲ್ಲಿಲಿಂದ ದುಡ್ಡು ತರಲಿಕ್ಕೆ NGOಸ್ ಕೊಡಂತ ಹೌದು, that is fact. No, correct ಅದ.
ಇವ್ರು ನಿಮ್ಮ ಧರ್ಮಸ್ಥಳದವ್ರಿಗೆ
ಅವರು ಕೊಡ್ಬೋದು.
ಅವ್ರ ಒಂದ್ಸರಿ ಕೇಳಕ್ಕೇನು ನಾವು ಮಾಡ್ಲಿಲ್ಲ.
ಮಾಡಿಲ್ಲ, ನಾವೇ ದುಡ್ಡು ಕೊಡ್ಸಿದ್ವಿ.
ಸರ್ ಇಲ್ಲ ನೋಡ್ರಿ,
ಎಲ್ಲ ಹೋಗಿ 5 ಕೋಟಿ ರೂಪಾಯಿ ಡೀಸೆಲ್ ಆರ್ಡರ್ ಮಾಡಿಸಿ ಜಾಯಿಂಟ್ ಗೌರ್ಮೆಂಟ್ ಇದ್ದಾಗ ಕೊಡಿಸಿದಾಗಿಲ್ಲ.
ಇಲ್ಲ, ಅದು ಹಳ್ಳಿಗಳ ಕೆರೆಗೆ, ಸಿಟಿಗಳ ಕೆರೆ ಅವ್ರು ತಗೊಳಂಗಿಲ್ಲ.
ಎಲ್ಲನೂ ಮಾಡ್ಬೋದು, ಅದೇನಿಲ್ಲ.
ನಾವು ಮೊದಲು 6, 7, 8 ಮಾಡಬೇಕು ಅಂತ ಮಾಡಿದ್ವಿ. ಯಾವುದು ಇಲ್ಲ, 29, 30, 31 ಮಾಡಬೇಕಂತ ಮಾಡಿದ್ವಿ. ಅದು ನಮ್ಮ ಅಸೆಂಬ್ಲಿ ಕರೆದಿರೋದ್ರಿಂದ ಅದನ್ನು 5, 6, 7, 6, 7, 8 ಅಂದ್ಕೊಂಡಿದ್ವಿ. 8ನೇ ತಾರೀಕು ಹಿರಿಯೂರಲ್ಲಿ ನಮ್ಮ ಜಾತ್ರೆ ಇರುತ್ತೆ.
ರಾಜನಹಳ್ಳಿ
ರಾಜನಹಳ್ಳಿಯಲ್ಲಿ ST ಸಮುದಾಯದ ಒಂದು ಜಾತ್ರೆ ದೊಡ್ಡ ಪ್ರಮಾಣದ ಆಗ್ತಾ ಇರೋದ್ರಿಂದ 5, 6, 7 3 ದಿವಸ ರಾಯಚೂರು ಉತ್ಸವನ ಮಾಡ್ತಾಯಿದ್ವಿ.
ST ಸಮುದಾಯ
ದೀಪಾಲಂಕಾರದ ಇಲ್ಲಿ ಹೇಳಿದ್ವಲ್ಲ, 1 ಕೋಟಿ 30 ಲಕ್ಷ ವೆಚ್ಚದಲ್ಲಿ ಆ ಫೋರ್ಟ್ ದೀಪಾಲಂಕಾರ ಅದೊಂದು ಟೆಂಡರ್ ಆಗಿದೆ. ಇಲ್ಲಿ 2.5 ಕೋಟಿ ವೆಚ್ಚದಲ್ಲಿ ಕೊಳಚೆ ನೀರು ಮಾವಿನಕೆರೆಗೆ ಬರದೇ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಮತ್ತು ಅದಕ್ಕೆ ಡೈವರ್ಸಿಫಿಕೇಷನ್ ಮಾಡೋದಕ್ಕೆ ಅದನ್ನು ಇದು ಮಾಡಿ.
ಆಯ್ತು, ಈಗ ಸೌಂದರ್ಯೀಕರಣ ಏನ್ ಆಗ್ತಾ ಇದೆ,
ನಾವು ಎರಡು ಪ್ರಮುಖ ಅಡಿಗಲ್ಲುಗಳನ್ನು ಮಾಡಿದ್ದೀವಿ. ಒಂದು ರಾಯಚೂರು ಕೋಟೆಯಲ್ಲಿ ಅಲ್ಲಿ ಲೈಟಿಂಗ್ ಕಾಮಗಾರಿಗಳಿಗೆ ಸುಮಾರು 2.5 ಕೋಟಿ ಅದಕ್ಕೆ ಎಸ್ಟಿಮೇಟ್ ಆಗಿತ್ತು.
ಲೈಟಿಂಗ್.
ಆದರೆ ಈಗ ಟೆಂಡರ್ ಆಗಿರೋದು 1.3 ಕ್ರೋರ್ಸಿಗೇನೋ ಈಗ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಅಲ್ಲಿ ಫೋರ್ಟಲ್ಲಿ ಲೈಟಿಂಗಿಗೆ ಅದೊಂದು ಅಡಿಗಲ್ಲು ಮಾಡಿ, ಇಲ್ಲಿ ಇವತ್ತು ಮಾವಿನಕೆರೆಗೆ ಏನು ಸುಮಾರು 15 ಒಳಚರಂಡಿಗಳು ಬರ್ತಾ ಇದ್ದಾವೆ.
ಡ್ರೈನೇಜ್ ಅರ್ಬನ್.
ಇದರಲ್ಲಿ 15 ಕಡೆ ಇವು ಚರಂಡಿ ನೀರು ಕೆರೆಗೆ ಬರ್ತಾ ಇದೆ. ಅದರಲ್ಲಿ ಈಗ ಮೊದಲನೇ ಹಂತದಲ್ಲಿ ಸುಮಾರು 2.5 ಕೋಟಿ ವೆಚ್ಚದಲ್ಲಿ ಇದು ಡೈವರ್ಷನ್ ಏನಂದರೆ ಅದು
ಕೆರೆಗೆ ಹೋಗಲ್ಲ.
ಬ್ಲಾಕ್ ಮಾಡಿ ಅದನ್ನು ಡೈವರ್ಟ್ ಮಾಡೋದು. ಅಂದರೆ ಈ ಮೊದಲನೇ ಹಂತದಲ್ಲಿ 2.5 ಕೋಟಿಯಲ್ಲಿ 7 ಕಡೆ ಏನು ಬರ್ತಾ ಇರ್ತಕ್ಕಂಥ ಚರಂಡಿ ನೀರಿದೆ, ಅದನ್ನು ಬ್ಲಾಕ್ ಮಾಡಿ ಡೈವರ್ಸಿಫಿಕೇಷನ್ ಮಾಡ್ತಕ್ಕಂಥದ್ದಕ್ಕೆ, STPಗೆ ಮಾಡ್ತಕ್ಕಂಥದ್ದಕ್ಕೆ ತೆಗೆದುಕೊಳ್ಳಲಾಗಿದೆ. ಎರಡನೇ ಹಂತದಲ್ಲಿ ಅದು ಅಮೃತಲ್ಲಿ ಇನ್ನೂ 8 ಕಡೆಯೂ ಕೂಡ ಮಾಡಿ ಇವತ್ತು ಈ ಮಾವಿನ ಕೆರೆಗೆ ಯಾವುದೇ ರೀತಿಯ ಈ ಕೊಳಚೆ ನೀರು ಅಂದರೆ ಡ್ರೈನೇಜ್ ವಾಟ್ರು, UGDದಲ್ಲಿ ಡ್ರೈನೇಜ್ ವಾಟ್ರ್ ಬರದೇ ಇರ್ತಕ್ಕಂಥದ್ದಕ್ಕೆ ಇವತ್ತು ಪ್ಲ್ಯಾನನ್ನು ಕೈಗೊಳ್ಳಲಾಗಿದೆ.
ಸಿವೇಜ್
ಮತ್ತು ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಮಾಹಿತಿ ಪತ್ರಿಕಾ.
ಅದನ್ನ ಹೇಳ್ಬಿಡ್ರಿ.
ಈ ಸಂದರ್ಭದಲ್ಲಿ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು, ಶಾಸಕರಾದ ಬಸನಗೌಡ ದದ್ದಲ್, ಡಾಕ್ಟರ್ ಶಿವರಾಜ್ ಪಾಟೀಲ್, ಜಿ ಹಂಪಯ್ಯ ನಾಯಕ್, ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್, ಎಪಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಪವನ್ ಕಿಶೋರ್ ಪಾಟೀಲ್, ಜಿಲ್ಲಾಧಿಕಾರಿ ಕೆ ನಿತೀಶ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕುಮಾರ್ ಕಂದು, ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಮೋಹಪಾತ್ರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣಾಕ್ಷಿಗಿರಿ, ಪಾಲಿಕೆ ಮಾಜಿ ಸದಸ್ಯ ಜಯಣ್ಣ ಸೇರಿದಂತೆ ಅನೇಕರು ಇದ್ದರು.